ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಆಗಸ್ಟ್ 4. ಚಾಮುಂಡಿ ಬೆಟ್ಟದ ಪಾದದ ಬಳಿ ಕುಡುಮ ಶ್ರೀ ಕ್ಷೇತ್ರ ಧರ್ಮಸ್ಥಳ ಪಾದಯಾತ್ರೆ ಸೇವಾ ಟ್ರಸ್ಟ್ ವತಿಯಿಂದ ಆಷಾಢ ಮಾಸದ ಪ್ರಯುಕ್ತ ಚಾಮುಂಡಿ ಬೆಟ್ಟದ ತಳಭಾಗದಿಂದ 1001 ಮೆಟ್ಟಿಲುಗಳ ಸ್ವಚ್ಛತಾ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಕುಡುಮ ಶ್ರೀ ಕ್ಷೇತ್ರ ಧರ್ಮಸ್ಥಳ ಪಾದಯಾತ್ರೆ ಸೇವಾ ಟ್ರಸ್ಟ್ ಅಧ್ಯಕ್ಷರಾದ MK Mahadeva, ಟ್ರಸ್ಟಿನ ಕಾನೂನು ಸಲಹೆಗಾರರಾದ ಓ ಶ್ಯಾಮಭಟ್ಟ, ಟ್ರಸ್ಟಿನ ಗೌರವಾಧ್ಯಕ್ಷರಾದ ಕಾಂಕ್ರೀಟ್ ರಾಜಣ್ಣ, ಸಲಹೆಗಾರರಾದ ಜಿ ಮಹದೇವ, ಖಜಾಂಚಿ ಮಾದೇಶ್, ಚಿನ್ನಸ್ವಾಮಿ, ಗೋಪಮ್ಮ, ರಾಹುಲ್, ಮಣಿರಾಜ್, ಮಹಿಳಾ ಸದಸ್ಯರಾದ ಪಲ್ಲವಿ, ಅಶೋಕ್ ಕುಮಾರ್, ಹಾಸನ ಲವಮ್ಮ, ಸೂರ್ಯಕುಮಾರ್, ಮಂಜು, ಬಸಪ್ಪ, ಹಾಸನ ರಾಧಾ, ಮಂಜುಳಾ, ರಾಜೇಶ್ವರಿ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಎಲ್ಲ ಸಮಾಜ ಬಂಧುಗಳಿಗೆ ನಮಸ್ಕರಿಸುತ್ತೇನೆ. ತಾಯಿ ಚಾಮುಂಡೇಶ್ವರಿ ಪಾದಕಮಲಗಳಲ್ಲಿ ಮಸ್ತಕವನ್ನು ಇರಿಸಿ ನಮಿಸುತ್ತಾ, ಇವತ್ತು ನಮ್ಮ ಧರ್ಮಸ್ಥಳ ಪಾದಯಾತ್ರೆಯ ಎಲ್ಲ ಬಂಧುಗಳು ಇಲ್ಲಿ ಸೇರಿದ್ದಾರೆ. ವಿಶೇಷವಾಗಿ ನಗರವನ್ನ ಸ್ವಚ್ಛತಾ ಮಾಡುವ ಕೈಂಕರ್ಯವನ್ನ ನೆರವೇರಿಸಿರ್ತಕ್ಕಂಥ ಈ ವರ್ಗ ಹಾಸನ ಜಿಲ್ಲೆ, ಮಂಡ್ಯ ಜಿಲ್ಲೆ, mysuru ಜಿಲ್ಲೆ ಎಲ್ಲ ಕಾರ್ಮಿಕರು ಇಲ್ಲಿ ಬಂದು ಸೇರಿದ್ದಾರೆ. ಇವತ್ತು ಚಾಮುಂಡಿ ಬೆಟ್ಟಕ್ಕೆ ಪಾದದ ಮೂಲಕವಾಗಿ ಸಂಚರಿಸುವಂತಹ ಈ ಮಾರ್ಗದ ಒಂದು ಸ್ವಚ್ಛತಾ ಕಾರ್ಯಕ್ರಮವನ್ನು ಅವರು ಆಯೋಜಿಸಿದ್ದಾರೆ. ಇದು ಅತ್ಯಂತ ಉದಾತ್ತವಾದಂಥ ಕೆಲಸ. ಸ್ವಚ್ಛತೆ ಅಂತ ಹೇಳೋದು ಒಂದು ಸಾಮಾಜಿಕ ಕೆಲಸ. ಅದನ್ನ ನಾವು ಒಂದು ಈ ತರದ ಪವಿತ್ರವಾದ ಕ್ಷೇತ್ರದಲ್ಲಿ ಮಾಡಿದಾಗ ಅದಕ್ಕೆ ಆಧ್ಯಾತ್ಮಿಕತೆಯು ಒಳಗಡೆ ಸೇರ್ಕೊಳ್ಳುತ್ತದೆ. ಇದು ನಿಜವಾದ ತಾಯಿ ಚಾಮುಂಡೇಶ್ವರಿಯ ಒಂದು ಪೂಜೆ ಆಗ್ತದೆ ಅಂತ ಹೇಳಿ ನಾನು ಎಲ್ಲರಿಗೂ ತಿಳಿಸಕ್ಕೆ ಇಷ್ಟಪಡ್ತೇನೆ. ಇಂತಹ ಒಂದು ಕಾರ್ಯವನ್ನ ಮಾಡ್ತಾ ಇರುವಂತಹ ಈ ಮಹಾದೇವರ ನೇತೃತ್ವದಲ್ಲಿ ಮಾಡ್ತಕ್ಕಂತಹ ಈ ಧರ್ಮಸ್ಥಳ ಪಾದಯಾತ್ರೆಯ ಎಲ್ಲ ಸಂಘಟಕರಿಗೂ ಅವರ ಎಲ್ಲ ಕಾರ್ಯಕರ್ತರಿಗೂ ನಾನು ಶುಭಾಶಯಗಳನ್ನು ಕೋರಿ, ಅವರಿಗೆ ತಾಯಿ ಸಂಪೂರ್ಣವಾಗಿ ಅನುಗ್ರಹವನ್ನು ಮಾಡಿ ಅವರು ಒಳ್ಳೆಯ ರೀತಿಯ ವಿದ್ಯಾಭ್ಯಾಸ ಎಲ್ಲ ಅವರ ಮಕ್ಕಳಿಗೆಲ್ಲ ಸಿಗುವಂತಾಗಲಿ, ಎಲ್ಲರೂ ಒಳ್ಳೆ ರೀತಿಯಿಂದ ಬದುಕುವಂತಾಗ್ಲಿ ಅಂತ ಹೇಳಿ ನಾನು ತಾಯಿಯನ್ನ ಪ್ರಾರ್ಥಿಸ್ತೇನೆ. ವಿಶೇಷವಾಗಿ ಇವರು ಪರಿಸರದ ಬಗ್ಗೆ ಒಂದು ಅತಿ ದೊಡ್ಡ ಕಾಳಜಿಯನ್ನು ವಹಿಸಿಕೊಂಡು ಇವತ್ತು ಗಿಡವನ್ನು ನೆಡುವಂತಹ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅದು ಬಹಳ ಒಳ್ಳೆ ವಿಷಯ. ಇವತ್ತು ನಮ್ಮ ಒಂದು ವಾತಾವರಣವನ್ನ ಸಂರಕ್ಷಣೆ ಮಾಡಬೇಕಂತಂದ್ರೆ ಗಿಡಗಳು ಮರಗಳು ಬೇಕೇ ಬೇಕು. ಅಂತಹ ಕೆಲಸವನ್ನ ಅವರು ಮಾಡ್ತಾ ಇರೋದಕ್ಕೆ ನಾನು ಖಂಡಿತವಾಗಿ ಅವರಿಗೆ ಅಭಿನಂದಿಸ್ತೇನೆ.
ಒಂದು ಈ ಕಾರ್ಯಕ್ರಮದಲ್ಲಿ ಮಾಡಲಿಕ್ಕೆ ನಮಗೆ ನಮ್ಮ ಸಾಂಬಟ್ರೆ ಕಾರಣ. ಯಾಕಂದ್ರೆ ಈ ಒಂದು ನಾವು ಮುಂಚೆ ಬೇರೆ ಟೀಮಲ್ಲಿ ಹೋಯ್ತಾ ಇದ್ವು. ನಂತರ ನಮ್ಮ ಹಿರಿಯರಾದ ಶಾಂಭಟ್ರ ಒಂದು ಆಶೀರ್ವಾದದಿಂದ ಈ ಒಂದು ಕಾರ್ಯಕ್ರಮಗಳು ಮಾಡ್ಕೊಂಡ್ ಬರ್ತಾ ಇದ್ವಿ. ಸತತವಾಗಿ ಒಂದು 5 ವರ್ಷಗಳಿಂದನೂ ಕೂಡ ವಿವಿಧ ಕಾರ್ಯಕ್ರಮ ಮಾಡ್ಕೊಂಡ್ ಬರ್ತಾ ಇದೀವಿ. ಆದರೆ ಈ ವರ್ಷ ನಾವು ಎಲ್ಲರೂ ಕೂಡ ಒಂದು ಟ್ರಸ್ಟ್ ವತಿಯಿಂದ ಒಂದು ತೀರ್ಮಾನ ತಗೊಂಡ್ವು. ಯಾಕಂದ್ರೆ ಆಷಾಢ ಮಾಸದಲ್ಲಿ ಲಕ್ಷಾಂತರ ಜನ ಬಂದು ಹೋಗೋದ್ರಲ್ಲಿ ಬರೀ ಸರ್ಕಾರನೇ ಮಾಡಲಿ ಅಂತ ನಾವು ನೋಡ್ಕೊಂಡಿದ್ರೆ ಆಯ್ಕಿಲ್ಲ. ಯಾಕಂದ್ರೆ ಪರಿಸರ ಕಾಪಾಡೋದು ನಮ್ಮದು ಕೂಡ ಜವಾಬ್ದಾರಿ ಇರುತ್ತೆ. ಜೊತೆ ಜನಗಳು ಕೂಡ ನಾವು ಹೇಳ್ಕೊಳ್ಳೋದು ಇಷ್ಟೇ. ಯಾಕಂದ್ರೆ ನಾವು ಇಲ್ಲಿ ಬಂದು ಯಾವುದೇ ಥರದ ತಿಂಡಿ ಪೂಜೆ ಸಾಮಗ್ರಿಗಳು, ಕವರ್ಗಳಿರ್ಬೋದು, ಯಾವುದೇ ವೇಸ್ಟ್ ಅದಿದ್ದರೆ ಅದು ನಿಗದಿತವಾದ ಸ್ಥಳಗಳಲ್ಲಿ ಮಾಡಿದ್ದಾರೆ ನಗರ ಪಾಲಿಕೆ ವತಿಯಿಂದ ಮತ್ತು ಇಲ್ಲಿ ದೇವಸ್ಥಾನ ವತಿಯಿಂದ. ಆ ಸ್ಥಳಗಳಿಗೆ ಹಾಕುವಾಗ ನಾವು ಎಷ್ಟೋ ಪರಿಸರವನ್ನು ಕಾಪಾಡ್ಬೋದು. ಯಾಕಂದರೆ ನಮ್ಮಲ್ಲೇ ನಾವು ಸೋಂಬೇರಿತನ ತೋರಿಸ್ಕೊತಾ ಇದೀವಿ. ದಯವಿಟ್ಟು ಆ ಥರ ಮಾಡೋಕೆ ಹೋದರೆ ಇದು ನಮ್ಮೂರು, ನಮ್ಮ ದೇಶ, ನಮ್ಮ ದೇವಸ್ಥಾನ, ನಮ್ಮ ದೇವಸ್ಥಾನ ನಾವು ಕಾಪಾಡಿದ್ರೆ ಇನ್ಯಾರು ಕಾಪಾಡ್ತಾರೆ? ದಯವಿಟ್ಟು ಸಾರ್ವಜನಿಕರು ಕೂಡ ಇದಕ್ಕೆ ಭಾಗಿಯಾಗಬೇಕು. ಈ ಒಂದು ಕಾರ್ಯಕ್ರಮ ನಾವು ಸರಳವಾಗಿ ನೋಡಿ, ಯಾವುದೇ ಥರದ ಪೆಂಡಾಲ್ ಆಗಲಿ ಯಾವುದೋ ಒಂದು ಇದು ಮಾಡ್ಕೊಂಡಿಲ್ಲ. ಸರಳವಾಗಿ ನಮ್ಮ ಹಿರಿಯರಾದ ಅವ್ರ ಕೈಯಿಂದ ಒಂದು ಗಿಡ ನೆಡುವ ಒಂದು ಕಾರ್ಯಕ್ರಮವನ್ನು ಮಾಡುವ ಮುಖಾಂತರ ಈ ಒಂದು ಚಾಲನೆ ಕೊಟ್ಟಿದ್ದಾರೆ. ಸ್ವಚ್ಛತೆ ಕಾರ್ಯಕ್ರಮ ಕೂಡ. ಮತ್ತು ನಮ್ಮ ಶ್ಯಾಮ್ ಭಟ್ರು ಸಾರ್ ಬಂದು ನಮಗೆ ಒಂದು ತಾಯಿ ಇದ್ದಂಗೆ. ಒಂದು ಕಾರ್ಯಕ್ರಮಕ್ಕೆ ನಮ್ಮ ಚಾಲನೆ ನೀಡಿದಂಥ ನಮ್ಮ ಹಿರಿಯರಾದಂಥ ಅವ್ರಿಗೆ ನಮ್ಮ ಒಂದು ಟ್ರಸ್ಟ್ ವತಿಯಿಂದ ಅವ್ರಿಗೆ ಒಂದು ಕಿರಿದಾದ ಒಂದು ನೆನಪಾಗಿ ಮತ್ತು ಒಂದು ಕಾಮಧೇನು ಅಂತಾರೆ ಅವರು, ಅದಕ್ಕೆ ಒಂದು ತೆಂಗಿನ ಗಿಡ ಕೊಡ್ತಾ ಇದ್ದೀವಿ. ಮತ್ತು ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಸತತವಾಗಿ ನಮಗೆ ಯಾವುದೇ ಥರದ ಕಾರ್ಯಕ್ರಮ ಮಾಡಿದ್ರು ಕೂಡ ನಮ್ಮ ಬೆನ್ನೆಲುಬಾಗಿ ನಿಂತ್ಕೊಂಡಿರುವಂಥ ನಮ್ಮ CP Suresh ಅವರು ಇರ್ಬೋದು, ಮತ್ತು ಚಾಮನ್ ಅವರು ಇರ್ಬೋದು, ಮತ್ತು RB Ritwin sir ಇರ್ಬೋದು, ಮತ್ತು ಇನ್ನೂ ತುಂಬ ಗಣ್ಯರು ನಮ್ಮ ವಿನೋದ್ ಅವರು, ಮತ್ತು ನಮ್ಮ ಚಾಮಣ್ಣ, ಕುಮರೇಶ್ ಇವರೆಲ್ಲರೂ ಕೂಡ ನಮ್ಮ ಪಾದಯಾತ್ರೆ ಬೆನ್ನೆಲುಬುಗಳಾಗಿ ಏನೇ ಒಂದು ಕಾರ್ಯಕ್ರಮ ಮಾಡ್ತೀನಿ ಅಂದ್ರೂ ಕೂಡ ಅವರು ನಮ್ಮ ಜೊತೆ ಕೈ ಜೋಡಿಸ್ತಾರೆ. ಅವ್ರಿಗೂ ಕೂಡ ಈ ಒಂದು ಗಿಡ ಕೊಡೋ ಮೂಲಕ ನಾವು ಒಂದು ಇದು ಮಾಡ್ತಾ ಇದೀವಿ. ಈಗ ಗಿಡ ಕೊಡ್ತೀವಿ ಅಲ್ಲಿಗೆ, ಅವ್ರಿಗೂ ಕೂಡ ಒಂದು ಇದು ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ನನ್ನ ಹೆಸರು ಎಂ ಮಹಾದೇವ್ ಅಂತ, ಕುಡುಮ ಶ್ರೀಕ್ಷೇತ್ರ ಧರ್ಮಸ್ಥಳ ಪಾದಯಾತ್ರಾ ಸೇವಾ ಟ್ರಸ್ಟ್ ವತಿ ಅಧ್ಯಕ್ಷರು. ಮತ್ತು ನಮ್ಮ ಈ ಒಂದು ಕ್ಷೇತ್ರದ ನಮ್ಮ ಒಂದು ಟ್ರಸ್ಟಿನ ನಮ್ಮ ಪ್ರಧಾನ ಖಜಾನ್ಸಿಯಾದ ಮಹಾದೇಶ್ ಅವರು, ನಮ್ಮ ಸಲಹೆಗಾರರಾದಂಥ ನಮ್ಮ ಮಹಾದೇವಣ್ಣ ಜಿ ಮಹಾದೇವಣ್ಣ, ಉಪ ಖಜಾನ್ಸಿಯಾದ ನಮ್ಮ ಚಿನ್ನಸ್ವಾಮಿ, ಮಹಿಳೆಯರು ಗೋಪಮ್ಮ, ರಾಜಮ್ಮ, ತುಂಬ ಜನ ಮಹಿಳೆಯರು ಕೂಡ ಬಂದಿದ್ದಾರೆ. ಮಂಡ್ಯದಿಂದ ನಮ್ಮ ದೇವಮ್ಮ ಮತ್ತು ರಾಧಕ್ಕ, ಅಶೋಕ್ ಎಲ್ಲರೂ ಕೂಡ ಬಂದಿದ್ದಾರೆ. ಮತ್ತು ಅಂಚೆಯಿಂದ ನಮ್ಮ ಬಸಪ್ಪ ಅವರು, ಮಂಜಣ್ಣ, ತುಂಬ ಜನ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸ್ತಿದ್ದಾರೆ. ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.